ವಿಠಲ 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 ಎನು ಮನವೇ. ವಿಠಲ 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 ಎನು ಮನವೇ. ವಿಠಲ ಎನೆ ಅಘ ಸುಟ್ಟು ಹೋಗುವುದು, ದುಷ್ಟ ಫಲವು ಹಿಮ್ಮೆಟ್ಟುವುದು. ವಿಠಲ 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 ಎನು ಮನವೇ. ವಿಠಲ ಎನೆ ಅಘ ಸುಟ್ಟು ಹೋಗುವುದು, ದುಷ್ಟ ಫಲವು ಹಿಮ್ಮೆಟ್ಟುವುದು. ವಿಠಲ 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 ಎನು ಮನವೇ. ಬಿಟ್ಟಾಸೆಯಲಿ ಹೊಟ್ಟೆಗಾಗಿರಲಿ, ಕೆಟ್ಟ ರೋಗ ಭಯ ತಟ್ಟಿರಲಿ. ಬಿಟ್ಟ ಆಸೆಯಲಿ ಹೊಟ್ಟೆಗಾಗಿರಲಿ, ಕೆಟ್ಟ ರೋಗ ಭಯ ತಟ್ಟಿರಲಿ. ಎಷ್ಟೇ ಕುಂದಿರಲಿ ಕಷ್ಟ ಕಾಲ ಮನ ಮುಟ್ಟಿ ಭಜಿಸೆ ನಿರ್ದುಷ್ಟನಹೇ. ಎಷ್ಟೇ ಕುಂದಿರಲಿ ಕಷ್ಟ ಕಾಲ ಮನ ಮುಟ್ಟಿ ಭಜಿಸೆ ನಿರ್ದುಷ್ಟನಹೇ. ವಿಠಲ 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 ಎನು ಮನವೇ. ವಿಠಲ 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 ಎನು ಮನವೇ. ದೇಶಕಾಲ ಕುಲಶೀಲ ನೆನಿಸ ಕಮಲೇಶ ಭಕ್ತರಿಗೆ ಮನಸೋತ. ದೇಶಕಾಲ ಕುಲಶೀಲ ನೆನಿಸ ಕಮಲೇಶ ಭಕ್ತರಿಗೆ ಮನಸೋತ. ದಾಸ ದಾಸಿಯರ ದಾಸನಾಗಿ ಮಹಿದಾಸ ಲೀಲೆ ಸೂಸಿದ ಸ್ವರತ. ದಾಸ ದಾಸಿಯರ ದಾಸನಾಗಿ ಮಹಿದಾಸ ಲೀಲೆ ಸೂಸಿದ ಸ್ವರತ. ವಿಠಲ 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 ಎನು ಮನವೇ. ವಿಠಲ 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 ಎನು ಮನವೇ. ಇಂದು ಶೇಖರನ ನಂದದಾಪಗ ಚಂದ್ರಭಾಗ ಸಿರಿ ಮಂದಿರದಿ. ಇಂದು ಶೇಖರನ ನಂದದಾಪಗ ಚಂದ್ರಭಾಗ ಸಿರಿ ಮಂದಿರದಿ. ಇಂದಿಗೂ ಭಕ್ತರ ಮುಂದಾಡುವ ತಂದೆ ವೆಂಕಟೇಶ ವಿಠಲ ಮರೆದಿ. ಇಂದಿಗೂ ಭಕ್ತರ ಮುಂದಾಡುವ ತಂದೆ ವೆಂಕಟೇಶ ವಿಠಲ ಮರೆದಿ. ವಿಠಲ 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 ಎನು ಮನವೇ. ವಿಠಲ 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 ಎನು ಮನವೇ. ವಿಠಲ ಎನೆ ಅಘ ಸುಟ್ಟು ಹೋಗುವುದು, ದುಷ್ಟ ಫಲವು ಹಿಮ್ಮೆಟ್ಟುವುದು. ವಿಠಲ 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 ಎನು ಮನವೇ.
ವಿಠಲ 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 ಎನು ಮನವೇ. ವಿಠಲ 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 ವಿಠಲ. ಹರೇ ಶ್ರೀನಿವಾಸ.